ಒಂದಿನ ಅರ್ಜುನ ಕೃಷ್ಣನ ಕೇಳ್ತಾನಂತೆ, ಕೃಷ್ಣ ಕೃಷ್ಣ, ಎಲ್ಲವೂ ಹಣೆಬರದಲ್ಲಿ ಇರೋದಾದ್ರೆ ನಾವ್ ಯಾಕೆ ಕೆಲಸ ಎಲ್ಲ ಮಾಡ್ಬೇಕು, ಸುಮ್ಮನೆ ಆಗುತ್ತಲ್ವಾ ಅಂತೇಳಿ. ಅದಕ್ಕೆ ಕೃಷ್ಣ ನಸುನಕ್ಕು ಹೇಳ್ತಾರಂತೆ, ಅರೆ ಅರ್ಜುನ, ಯಾರಿಗೊತ್ತು ನಿನ್ನ ಹಣೆ ಬರಹದಲ್ಲಿ ಕೆಲಸ ಮಾಡಿದ್ರೆ ಅಷ್ಟೇ ಫಲ ಸಿಗುತ್ತೆ ಅಂತ ಇರ್ಬೋದಲ್ವಾ? ಜನರೇ, ನಿಮ್ಗೆಲ್ರಿಗೂ ಈ ವಿಷಯ ಗೊತ್ತೇ ಇರುತ್ತೆ. ಅರೆ ಇವ್ರು ಯಾಕೆ ಈ ವಿಷಯನ ಹೀಗೆ ಹೇಳ್ತಾ ಇದ್ದಾರೆ, ನಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ ತಾನೆ ಅಂತ ಅನ್ಕೋಬಹುದು. ಏನೇ ಕೆಲಸ ಮಾಡಿದ್ರು, ಏನೇ ಯೋಚಿಸಿದ್ರು, ಏನೇ ವಿಷಯಗಳನ್ನು ತಿಳ್ಕೊಂಡ್ರು ಅದು ಪಾಠವಂತ ಆಗೋದು ಅದನ್ನ ನಾವು ಅಳವಡಿಸಿಕೊಂಡು ಅದರೊಳಗೆ ಜೀವನವನ್ನ ಕಂಡುಕೊಂಡು ಹೋದಾಗ ಮಾತ್ರ. ಹಾಗಾಗಿ ವಿಷಯಗಳನ್ನ ಕೇಳೋದು, ವಿಷಯಗಳನ್ನ ಕಲಿಯೋದು, ವಿಷಯಗಳನ್ನ ತಿಳಿಸೋದು ತುಂಬಾ ಸುಲಭ. ಆದ್ರೆ ವಿಷಯಗಳನ್ನ ಅಳವಡಿಸಿಕೊಂಡು ಹೋಗೋದಿದೆಯಲ್ಲ, ಸ್ವಲ್ಪ ಕಷ್ಟ. ಅಳವಡಿಸಿಕೊಂಡು ನೋಡಿ, ಜೀವನ ತುಂಬಾ ಚೆನ್ನವಾಗಿರುತ್ತೆ. ಒಂದಿನ ಅರ್ಜುನ ಕೃಷ್ಣನ ಕೇಳ್ತಾನಂತೆ, ಕೃಷ್ಣ ಕೃಷ್ಣ, ಎಲ್ಲವೂ ಹಣೆಬರದಲ್ಲಿ ಇರೋದಾದ್ರೆ ನಾವ್ ಯಾಕೆ ಕೆಲಸ ಎಲ್ಲ ಮಾಡ್ಬೇಕು, ಸುಮ್ಮನೆ ಆಗುತ್ತಲ್ವಾ ಅಂತೇಳಿ. ಅದಕ್ಕೆ ಕೃಷ್ಣ ನಸುನಕ್ಕು ಹೇಳ್ತಾರಂತೆ, ಅರೆ ಅರ್ಜುನ, ಯಾರಿಗೊತ್ತು ನಿನ್ನ ಹಣೆ ಬರಹದಲ್ಲಿ ಕೆಲಸ ಮಾಡಿದ್ರೆ ಅಷ್ಟೇ ಫಲ ಸಿಗುತ್ತೆ ಅಂತ ಇರ್ಬೋದಲ್ವಾ? ಜನರೇ, ನಿಮ್ಗೆಲ್ರಿಗೂ ಈ ವಿಷಯ ಗೊತ್ತೇ ಇರುತ್ತೆ. ಅರೆ ಇವ್ರು ಯಾಕೆ ಈ ವಿಷಯನ ಹೀಗೆ ಹೇಳ್ತಾ ಇದ್ದಾರೆ, ನಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ ತಾನೆ ಅಂತ ಅನ್ಕೋಬಹುದು. ಏನೇ ಕೆಲಸ ಮಾಡಿದ್ರು, ಏನೇ ಯೋಚಿಸಿದ್ರು, ಏನೇ ವಿಷಯಗಳನ್ನು ತಿಳ್ಕೊಂಡ್ರು ಅದು ಪಾಠವಂತ ಆಗೋದು ಅದನ್ನ ನಾವು ಅಳವಡಿಸಿಕೊಂಡು ಅದರೊಳಗೆ ಜೀವನವನ್ನ ಕಂಡುಕೊಂಡು ಹೋದಾಗ ಮಾತ್ರ. ಹಾಗಾಗಿ ವಿಷಯಗಳನ್ನ ಕೇಳೋದು, ವಿಷಯಗಳನ್ನ ಕಲಿಯೋದು, ವಿಷಯಗಳನ್ನ ತಿಳಿಸೋದು ತುಂಬಾ ಸುಲಭ. ಆದ್ರೆ ವಿಷಯಗಳನ್ನ ಅಳವಡಿಸಿಕೊಂಡು ಹೋಗೋದಿದೆಯಲ್ಲ, ಸ್ವಲ್ಪ ಕಷ್ಟ. ಅಳವಡಿಸಿಕೊಂಡು ನೋಡಿ, ಜೀವನ ತುಂಬಾ ಚೆನ್ನವಾಗಿರುತ್ತೆ.